ಓಂ ಶಾಂತಿ. ದೀಪಾವಳಿ ದೀಪದ ಹಬ್ಬ ಆಗಿದೆ. ಒಂದು ದೀಪದಿಂದ ಇನ್ನೊಂದು ದೀಪವನ್ನು ಬೆಳಗಿಸ್ತೇವೆ ಹಾಗೂ ದೀಪಮಾಲೆ ಆಗ್ಬಿಡುತ್ತೆ. ಆದ ಕಾರಣ ದೀಪಾವಳಿಯನ್ನ ದೀಪಮಾಲೆ ಅಂತ ಹೇಳಲಾಗುತ್ತೆ. ಬಾಲ್ಯದಿಂದ ನಾವೆಲ್ಲ ಕೇಳ್ತಾ ಇದ್ದೇವೆ, ದೀಪ ಬೆಳಗ್ತಾ ಇದ್ರೆ ಜೀವನದಲ್ಲಿ ಶುಭವಾಗುತ್ತೆ, ಒಂದ್ ವೇಳೆ ದೀಪ ಆರಿದ್ರೆ ಜೀವನದಲ್ಲಿ ಅಶುಭ ಆಗುತ್ತೆ. ಆ ಕಾರಣ ಮನೆ ಮನೆಯಲ್ಲಿ ನಿತ್ಯ ದೀಪ ಬೆಳಗಿಸ್ತೇವೆ, ಮತ್ತೆ ಗಮನ ಕೊಡ್ತೇವೆ ದೀಪದ ಬೆಳಕು ಆರದೇ ಇರ್ಲಿ ಅಂತ. ದೀಪದ ಬೆಳಕು ಫ್ಲಿಕ್ಕರ್ ಆಗುತ್ತೆ, ಆ ತಕ್ಷಣನೇ ತುಪ್ಪ ಅಥವಾ ಎಣ್ಣೆ ಹಾಕ್ತೇವೆ, ಯಾಕೆಂದ್ರೆ ಬೆಳಕು ಆರದಿರ್ಲಿ ಅಂತ. ಗಾಳಿ ಅಲುಗಾಡಿಸ್ಲಿಕ್ಕೆ ಬಂದಾಗ ಎಲ್ಲಕ್ಕಿಂತ ಮುಂಚೆ ಹತ್ರ ಹೋಗಿ ಆ ದೀಪವನ್ನ ರಕ್ಷಿಸ್ತೇವೆ, ಯಾಕೆಂದ್ರೆ ದೀಪ ಆರಿದ್ರೆ ಜೀವನದಲ್ಲಿ ಅಶುಭ ಆಗುತ್ತೆ. ಒಂದ್ ವೇಳೆ ಯಾರ್ದಾದ್ರು ಮನೇಲಿ ದೀಪದ ಬೆಳಕು ಆರ್ಬಿಟ್ರೆ ಆ ಜನ ಬಹಳ ಚಿಂತಿತರಾಗ್ಬಿಡ್ತಾರೆ, ಹೇಳ್ತಾರೆ ಏನಾದ್ರೂ ಅಶುಭ ಆಗುತ್ತೆ, ದೀಪ ಆರ್ಬಿಟ್ಟಿದೆ. ವಿಚಾರ ಮಾಡುವಂತಹ ಮಾತಾಗಿದೆ. ದೀಪ ಒಂದೇ ಬೆಳಗೋದ್ರಿಂದ ಜೀವನ ಶುಭ, ಆರಿದ್ರೆ ಜೀವನ ಅಶುಭ. ಇದು ಹೇಗ್ ಸಾಧ್ಯ ಆಗುತ್ತೆ? ಪೂರ್ತಿ ದಿನ ತಮ್ಮಂತಾವು ಸಂಬಂಧದಲ್ಲಿ ನೋಡ್ಕೊಳ್ಳಿ. ಸಂಬಂಧದಲ್ಲಿ ಬಹಳಷ್ಟು ಜನರಿಂದ ಬಹಳಷ್ಟೆಲ್ಲ ಬೇಕಿರುತ್ತೆ. ನಮ್ ಭಾಷೆನೇ ಇದಾಗ್ಬಿಟ್ಟಿದೆ, ನಮ್ ವಿಚಾರದ ಪದ್ಧತಿ ಸಹ ಇದೇ ಆಗ್ಬಿಟ್ಟಿದೆ. ನಾವೇನ್ ಹೇಳ್ತೀವಿ? ನನಗೆ ಪ್ರೀತಿ ಬೇಕು, ನನ್ಗೆ ಗೌರವ ಬೇಕು, ನನ್ಗೆ ವಿಶ್ವಾಸ ಬೇಕು, ಜನರು ನಾನು ಹೇಳಿದ್ನೆಲ್ಲ ಒಪ್ಕೊಳ್ಬೇಕು, ಜನರು ನನ್ನ ಎಕ್ಸ್ಪೆಕ್ಟೇಷನ್ನ ಮೀಟ್ ಮಾಡಬೇಕು, ಬೇಕು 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 ಬೇಕು, ಏನೆಲ್ಲ ಬೇಕು, ಎಷ್ಟೊಂದು ಜನರಿಂದ ಬೇಕು, ಏನೇನೆಲ್ಲ ಬೇಕು, ಎಲ್ಲಿ ತನಕ ಬೇಕು, ಎಲ್ಲಿ ತನಕ ಬೇಕು ಬೇಕು ಎಂಬುವರ ಲೈನಲ್ಲಿ ನಿಂತಿರ್ತೇವೆ. ಕೆಲವೊಂದು ವಸ್ತು ಸಿಗುತ್ತೆ, ಕೆಲವೊಮ್ಮೆ ಸಿಗೋದಿಲ್ಲ. ಪ್ರತಿ ಬಾರಿ ಅನ್ಯರ ಮೇಲೆ ಡಿಪೆಂಡೆಂಟ್. ಅವ್ರೇನಾದ್ರೂ ಕೊಡ್ಲಿ, ಆಗ ನಾವು ಖುಷಿ ಆಗ್ತೇವೆ. Then we will feel good, we will be happy. ಬೇಕು ಬೇಕು ಎಂಬ ಸೈಡ್ನಲ್ಲಿ ಎಂದೂ ಖುಷಿ ಇರೋಲ್ಲ. ಆ ಕಾರಣ ಇಷ್ಟೆಲ್ಲ ಪರಿಶ್ರಮ ಪಟ್ಟಾದ ನಂತರನೂ ನಮ್ ಸಂಬಂಧ ಸ್ಟ್ರಾಂಗ್ ಇಲ್ಲ, ಸಂಬಂಧದಲ್ಲಿ ಹಾರ್ಮನಿ ಇಲ್ಲ, ಸಂಬಂಧ ಸ್ಮೂತ್ ಆಗಿಲ್ಲ. ಯಾಕೆಂದ್ರೆ ಎಲ್ಲರಿಗೂ ಬೇಕು, ಯಾರಿಂದ ನಮಗ್ ಬೇಕು ಅವರಿಗೂ ನಮ್ಮಿಂದ ಬೇಕು. ಒಬ್ರು ಹೇಳ್ತಾರೆ ನನಗೆ ಪ್ರೀತಿ ಬೇಕು, ರೆಸ್ಪೆಕ್ಟ್ ಬೇಕು, ಎದುರುಗಡೆ ಹೇಳ್ತಾರೆ ನನ್ ಬೇಕು ಫಸ್ಟ್. ಇಬ್ರು ಬೇಕು ಎಂಬುವ ಲೈನಲ್ಲಿದ್ದಾರೆ. ಈಗ ಯಾರು ಕೊಡೋರು? ಒಂದ್ ವೇಳೆ ಒಂದ್ ಮನೇಲಿ ಎಲ್ಲರೂ ಬೇಕು ಎಂಬುವರ ಲೈನಲ್ಲಿ ನಿಂತಿದ್ರೆ ಜೀವನ ಅಶುಭ ಆಗ್ಬಿಡುತ್ತೆ. ಯಾಕೆಂದ್ರೆ ಆ ಮನೇಲಿ ಕೊಡುವಂತವ್ರು ಯಾರೂ ಇಲ್ಲ. ಎಲ್ಲರಿಗೂ ಬೇಕು. ಹಸ್ಬೆಂಡ್ಗೆ ವೈಫ್ನಿಂದ ಬೇಕು, ವೈಫ್ಗೆ ಹಸ್ಬೆಂಡಿಂದ ಬೇಕು, ಪೇರೆಂಟ್ಸ್ಗೆ ಮಕ್ಕಳಿಂದ ಬೇಕು, ಮಕ್ಕಳಿಗೆ ಪೇರೆಂಟ್ಸ್ ಇಂದ ಬೇಕು. ಈಗ ಯಾರು ಕೊಡ್ಬೇಕು? ಈಗ ಪ್ರತಿಯೊಂದು ಮನೆಯಲ್ಲಿ ಒಂದು ದಿಯಾ ಬೇಕು. ದಿಯಾ, ದೀಪ ಅಂದ್ರೆ ಅರ್ಥ ನಾನಾತ್ಮ, ನನ್ಗೆ ಯಾರಿಂದ ಏನೂ ಬೇಕಿಲ್ಲ. ಈ ಥಾಟನ್ನ ನಿತ್ಯ ರಿಪೀಟ್ ಮಾಡಿ, ನಿತ್ಯ ರಿಪೀಟ್ ಮಾಡಿ. ನನ್ಗೆ ಯಾರಿಂದ ಏನೂ ಬೇಕಿಲ್ಲ, ನಾನು ಎಲ್ಲರಿಗೂ ಕೊಡುವಂತಹ ಆತ್ಮ ಆಗಿದ್ದೇನೆ. ನಿತ್ಯ ಮೆಡಿಟೇಷನ್ ಮಾಡಿ, ಪರಮಾತ್ಮನೊಂದಿಗೆ ಕನೆಕ್ಷನ್ ಜೋಡಿಸಿ ಪರಮಾತ್ಮದಿಂದ ತಗೊಳ್ಳೋಣ. ಪರಮಾತ್ಮನ ಜ್ಞಾನ, ಶಕ್ತಿ, ಪ್ರೀತಿಯನ್ನ ನಮ್ಮೊಳಗೆ ತುಂಬಿಕೊಳ್ಳೋಣ. ನಾನು ಆತ್ಮ ಆಗಿದ್ದೇನೆ. ಈ ಫ್ಲೇಮ್ ಆಫ್ ಲವ್, ರೆಸ್ಪೆಕ್ಟ್ ಜಾಗೃತ ಮಾಡ್ಕೊಳ್ಳೋಣ ಮತ್ತು ಎಲ್ಲರಿಗೂ ಕೇವಲ ಕೊಡೋಣ.
And every day remind yourself, ನಾನು ಎಲ್ಲರಿಗೂ ಕೊಡುವಂತಹ ಆತ್ಮ ಆಗಿದ್ದೇನೆ. ಪೂರ್ತಿ ದಿನದಲ್ಲಿ ಚೆಕ್ ಮಾಡ್ಕೊಳ್ಳಿ, ಈ ದಿನ ನಾನು ಎಲ್ಲರಿಗೂ ಪ್ರೀತಿ ಕೊಟ್ನಾ, ರೆಸ್ಪೆಕ್ಟ್ ಕೊಟ್ನಾ, ವಿಶ್ವಾಸವನ್ನ ಕೊಟ್ನಾ, ಅಕ್ಸೆಪ್ಟೆನ್ಸ್ ಕೊಟ್ನಾ, ಎಲ್ಲರಿಗೂ ಕೊಟ್ಟಿದ್ದೀನಾ, ಯಾವಾಗ್ಲೂ ಕೊಡ್ತಿದ್ದೀನಾ? ಒಂದ್ ವೇಳೆ ಸದಾ ಕೊಡ್ತಿದ್ದೀರಾ, ಎಲ್ಲರಿಗೂ ಕೊಡ್ತಿದ್ದೀರಾ, ಆಗ ಜೀವನ ಶುಭ ಆಗ್ಬಿಡುತ್ತೆ. ಒಂದ್ ವೇಳೆ ಬೇಕು ಎಂಬುದರ ಸೈಡ್ನಲ್ಲಿ ಹೋದ್ರೆ ಜೀವನ ಅಶುಭ ಆಗ್ಬಿಡುತ್ತೆ. ಆ ಕಾರಣ ದಿಯ ದೀಪ ಏನಿರುತ್ತೆ ಅದು ಮಣ್ಣಿನಿಂದ ಮಾಡಲ್ಪಟ್ಟಿರುತ್ತೆ. ಜೊತೆಗೊಂದು ಬತ್ತಿ ಇರುತ್ತೆ. ಆ ಬತ್ತಿಯನ್ನ ಬೆಳಗಿಸಿದಾಗ ಫ್ಲೇಮ್ ಬರುತ್ತೆ. ಆ ಮಣ್ಣಿನ ದೀಪ ಏನಿದೆ ಈ ಶರೀರ ಆಗಿದೆ, ಇದು ಮಣ್ಣಿನಿಂದ ಮಾಡಲ್ಪಟ್ಟಿದೆ. ಆ ಬತ್ತಿ ಏನಿದೆ ಆ ಬತ್ತಿ ಅನ್ನುವಂತಹದ್ದು ಆತ್ಮ ಆಗಿದೆ. ಈಗ ಆ ಬತ್ತಿಯನ್ನ ಬೆಳಗಿಸ್ಬೇಕು. ಹೇಗೆ ಹಚ್ತೀರಾ, ಹೇಗೆ ಬೆಳಗಿಸ್ತೀರಾ? ಮೊದಲಿಗೆ ತುಪ್ಪವನ್ನ ಹಾಕ್ತೀರಾ. ಕೊಡುವಂತ ಶಕ್ತಿ ಸಹ ನಮ್ಮೊಳಗೆ ಯಾವಾಗ ಬರುತ್ತೆ? ನಾವದರೊಳಗೆ ಜ್ಞಾನದ ತುಪ್ಪವನ್ನ ಹಾಕಿದಾಗ. ನಾನು ಶರೀರ ಅಲ್ಲ, ಆತ್ಮ ಆಗಿದ್ದೇನೆ. ಪ್ರೀತಿ, ಶಾಂತಿ, ಖುಷಿ ಇದು ನನ್ನ ಒರಿಜಿನಲ್ ಸಂಸ್ಕಾರ ಆಗಿದೆ. ಇದ್ಯಾವುದು ನನ್ಗೆ ಯಾರಿಂದನೂ ಬೇಕಿಲ್ಲ. ನನ್ಗೆ ವಸ್ತುಗಳಿಂದ ಖುಷಿ ಬೇಕಿಲ್ಲ, ನನ್ಗೆ ಅಚೀವ್ಮೆಂಟ್ಸ್ ಇಂದ ಖುಷಿ ಬೇಕಿಲ್ಲ. ನನ್ ಖುಷಿ ಸ್ವರೂಪ ಹ್ಯಾಪಿ ಸೋಲ್, ಬ್ಲೆಸ್ಫುಲ್ ಸೋಲ್. ನಾನು ಈ ಆತ್ಮ ಆಗಿದ್ದೇನೆ. ಈ ಜ್ಞಾನದ ತುಪ್ಪ ಬಿದ್ದಾಗ ಆ ಬತ್ತಿಯಿಂದ ಬೆಳಕು ಬರ್ಲಿಕ್ಕೆ ಶುರುವಾಗುತ್ತೆ. ಮತ್ತೆ ಜೀವನದಲ್ಲಿ ಕೆಲವು ಸಮಸ್ಯೆ ಬರುತ್ತೆ, ಬಿರುಗಾಳಿ ಬರುತ್ತೆ, ಬಿರುಗಾಳಿ ಬರುತ್ತೆ. ಯಾರಾದ್ರೂ ಏನಾದ್ರು ಹೇಳ್ತಾರೆ, ಯಾರಾದ್ರೂ ಏನಾದ್ರು ಮಾಡ್ತಾರೆ. ಆತ್ಮದ ಫ್ಲೇಮ್ ಆಗ ಅಲುಗಾಡುತ್ತೆ. ಮತ್ತೆ ಅದಕ್ಕೆ ವಾಪಸ್ ತುಪ್ಪ ಹಾಕ್ಬೇಕು, ಆ ಫ್ಲೇಮ್ ಅನ್ನ ರಕ್ಷಿಸ್ಕೋಬೇಕು. ಯಾವಾಗ ಮನ್ಸ್ ಹೇಳುತ್ತೆ ಬಟ್ ನನ್ಗಿದ್ ಬೇಕು ಅಂತ, ಸ್ಟಾಪ್, ಚೆಕ್, ಚೇಂಜ್. ನನ್ಗೆ ಯಾರಿಂದ ಏನೂ ಬೇಕಿಲ್ಲ, ನಾನೆಲ್ಲರಿಗೂ ಕೊಡುವಂತಹ ಆತ್ಮ ಆಗಿದ್ದೇನೆ. ಸ್ವಲ್ಪ ದಿನಗಳ ಕಾಲ ಈ ಪ್ರಾಕ್ಟೀಸ್ ಮಾಡಿದಾಗ ನಮ್ಮ ಆತ್ಮಜ್ಯೋತಿ ಪುನಃ ಬೆಳಗ್ಲಿಕ್ಕೆ ಶುರುವಾಗುತ್ತೆ. ಪ್ರತಿ ಮನೇಲಿ ಒಂದು ದೀಪ ಬೇಕೇ ಬೇಕು. ಈ ಒಂದು ದೀಪ ಬೇರೆಯವ್ರನ್ನ ಬೆಳಗಿಸಿದಾಗ ನಾನಾತ್ಮ ಅನ್ಯರಿಗೆ ಪ್ರೀತಿ ಕೊಡ್ತೀನಿ, ರೆಸ್ಪೆಕ್ಟ್ ಕೊಡ್ತೀನಿ, ಅನ್ಕಂಡೀಷನಲಿ ಕೊಡ್ತೇನೆ, ಯಾವುದೇ ಎಕ್ಸ್ಪೆಕ್ಟೇಷನ್ಸ್ ಇಲ್ಲ, acceptance. So when I radiate this, I empower the other soul. ಸನ್ಮುಖದಲ್ಲಿರುವಂಥ ಆತ್ಮನೊಳಗೂ ಸಹ ಪ್ರೀತಿ ಮತ್ತು ಶಕ್ತಿ ತುಂಬಿಕೊಂಡ್ಬಿಡುತ್ತೆ. ಯಾವಾಗ ಒಂದು ದೀಪ ಬೆಳಗುತ್ತೆ, which means when one soul creates the power to give, the other soul who receives that power also gets the power to give. ಒಂದು ದೀಪ ಇನ್ನೊಂದು ದೀಪವನ್ನ ಬೆಳಗಿಸುತ್ತೆ, ಮತ್ತೆ ಎರಡನೇ ದೀಪ ಮೂರನೇ ದೀಪವನ್ನ ಬೆಳಗಿಸುತ್ತೆ. ಮತ್ತೆ ಬಹಳ ಬೇಗ ಈ ಸೃಷ್ಟಿಯ ಮೇಲೆ ದೀಪಗಳೇ ದೀಪ ಬೆಳಗ್ತಾ ಇರುತ್ತೆ. ಮತ್ತೆ ಸೃಷ್ಟಿನಲ್ಲಿ ದೀಪಾವಳಿ ಬಂದ್ಬಿಡುತ್ತೆ. ಈಗ ಗಮನ ಕೊಡ್ಬೇಕು. ಇವತ್ತಿನಿಂದ ಪ್ರತಿನಿತ್ಯ ಈ ಅಭ್ಯಾಸ ಮಾಡಬೇಕು. No expectations, no desires, no dependencies, no addictions.
I need nothing, I am a giver. ನಾನು ಕೊಡುವಂತ ಆತ್ಮ ಆಗಿದ್ದೇನೆ. ಆ ದೊಡ್ಡ ದೀಪದಿಂದ, ಪರಮಾತ್ಮ ದೀಪದಿಂದ ತಮ್ಮ ಜ್ಯೋತಿಯನ್ನು ಬೆಳಗಿಸ್ಕೋಬೇಕು. ತಮ್ಮ ಜ್ಯೋತಿಯಿಂದ ಅನ್ಯರ ಜ್ಯೋತಿಯನ್ನು ಬೆಳಗಿಸ್ಬೇಕು. ನಿತ್ಯ ಚೆಕ್ ಮಾಡ್ಕೋಬೇಕು. ಪ್ರೀತಿ ಕೊಟ್ನ, ರೆಸ್ಪೆಕ್ಟ್ ಕೊಟ್ಟಿದ್ದೀನ, ಎಲ್ಲರಿಗೂ ಕೊಟ್ಟಿದ್ದೀನ? ಕೇವಲ ಯಾರು ನಮಗ್ ಕೊಡ್ತಾರೆ ಅವ್ರಿಗೆ ಮಾತ್ರ ಕೊಟ್ಟೆ ಅಂತ ಅಲ್ಲ, ಎಲ್ಲರಿಗೂ ಕೊಟ್ಟೆ ಮತ್ತು ಸದೈವಕ್ಕೂ ಕೊಟ್ಟೆ. ಅಖಂಡ ಜ್ಯೋತಿ ಬೆಳಗ್ತಾ ಇರಬೇಕು. ಆ ಜ್ಯೋತಿ ಆರದಂತೆ ಕಾಯಬೇಕು. ಅಖಂಡವಾಗಿ ಬೆಳಗ್ತಾ ಇರ್ಲಿ. ಆಗ ಜೀವನ ಸದೈವಕ್ಕೂ ಶುಭವಾಗಿರುತ್ತೆ. ಮತ್ತೆ ಯಾವಾಗ ನಾವು ಕೊಡುವಂತವರಾಗ್ಬಿಡ್ತೇವೆ, ಕೊಡುವಂತವರಿಗೆ ದಾತ ಅಂತ ಹೇಳಲಾಗತ್ತೆ. ಸತ್ಯುಗ ಅಂದ್ರೆ ಅರ್ಥ ದೇವಿ ದೇವತಾ, ದೇನೆವಾಲಿ ಅಂದ್ರೆ ಕೊಡುವಂತ ಆತ್ಮಗಳು. ಈ ಕಲಿಯುಗಿ ಸೃಷ್ಟಿಯನ್ನ ಸತ್ಯುಗಿ ಮಾಡ್ಬೇಕು. ಕೇವಲ ಒಂದು ಸಂಸ್ಕಾರವನ್ನ ಬದಲಾಯಿಸ್ಕೋಬೇಕು. ಬೇಕು ಬೇಕು ಎಂಬುದರಿಂದ ಕೊಡುವಂತಹವರ ಸಂಸ್ಕಾರವನ್ನ ತಮ್ಮದಾಗಿಸ್ಕೋಬೇಕು. ತಮ್ಮ ಜ್ಯೋತಿಯನ್ನ ಬೆಳಗಿಸ್ಕೊಂಡು ಅನ್ಯರ ದೀಪವನ್ನ ಬೆಳಗಿಸ್ಬೇಕು. ಸರಿಯಾದ ವಿಧಿಯಿಂದ ದೀಪಮಾಲೆ, ಈ ಹಬ್ಬವನ್ನ ಸರಿಯಾದ ವಿಧಿಯಿಂದ ಆಚರಿಸ್ಬೇಕು. ಜೀವನದಲ್ಲಿ ಸೆಲೆಬ್ರೇಟ್ ಮಾಡಬೇಕು. ಒಂದು ದಿನದ ದೀಪಾವಳಿ ಹಬ್ಬ ಅಲ್ಲ, ಪ್ರತಿನಿತ್ಯ ದೀಪಾವಳಿ. ಜೀವನದಲ್ಲಿ ದೀಪಾವಳಿ ಬಂದ್ರೆ ಸೃಷ್ಟಿಯಲ್ಲಿ ದೀಪಾವಳಿ. ಓಂ ಶಾಂತಿ.